ನಮ್ಮ ಭಾರತದ ಕ್ಷಾತ್ರ ಪರಂಪರೆಯ ಒಂದು ಹಿರಿಮೆ ಇದೆ. ನಾವು ಭಗವಂತನನ್ನು ಸದಾಕಾಲವೂ ಬೇಡುತ್ತೇವೆ, ಅಜಯ್ಯಾಂಚ ವಿಶ್ವಸ್ಯ ದೇಹೀಶ ಶಕ್ತಿಂ, ಜಗತ್ತು ಜಯಿಸಲಾಗದ ಶಕ್ತಿಯನ್ನು ನಮಗೆ ನೀಡು. ಇದೇ ಸಂಸ್ಕಾರದಲ್ಲಿ ಭಾರತದ ವರ್ತಮಾನದ ಪ್ರಧಾನಮಂತ್ರಿಯು ಬೆಳೆದು ಬಂದಿದ್ದಾರೆ. ಅಕಸ್ಮಾತ್ ನಮ್ಮ ಮೇಲೆ ಆಕ್ರಮಣವಾದರೆ ಸುಮ್ಮನೆ ಕುಳಿತು ಅದನ್ನು ಸಹಿಸುವುದು ಪುರುಷತ್ವದ ಲಕ್ಷಣವಲ್ಲ. ಆಕ್ರಮಣವನ್ನು ನಿರಾಕರಣೆ ಮಾಡಿ ಆಕ್ರಾಂತನನ್ನು ಸುಮ್ಮನಾಗಿಸಲು ಶಕ್ತಿಯ ಉಪಯೋಗ ಮಾಡುವುದೇ ನಿಜವಾದ ಪುರುಷಾರ್ಥ. ಈ ಹಿನ್ನೆಲೆಯಲ್ಲಿ ನಮ್ಮನ್ನು ಕಾಲ್ಕೆರೆದು ಕಾಡಿಸುತ್ತಲೇ ಇದ್ದ ನಮ್ಮ ನೆರೆ ಆದರೆ ಹೊರೆಯಾಗಿರುವ ಪಾಕಿಸ್ತಾನಕ್ಕೆ ಭಾರತದ ಈ ಕ್ಷಾತ್ರ ಪರಂಪರೆಯ ಸಂಪೂರ್ಣ ಪರಿಚಯ ಮಾಡಿದಂತಹ ಯುದ್ಧವೇ ಆಪರೇಷನ್ ಸಿಂಧೂರ. ಭಾರತ ಮಾತೆಯ ಸಿಂಧೂರವನ್ನು ಅಳಿಸುವ ದುಷ್ಟರ ಕೆಟ್ಟ ಆಟವನ್ನು ನಿಲ್ಲಿಸಲೆಂದೇ ಈ ಹೆಸರನ್ನು ಈ ಯುದ್ಧಕ್ಕೆ ಇಡಲಾಯಿತು. ಈ ಭಾವವನ್ನು ಕವಿ ತನ್ನ ಕವಿತೆಯಲ್ಲಿ ಸಮರ್ಥವಾಗಿ ಬಿಂಬಿಸಿದ್ದಾರೆ. ಇದುವರೆಗೂ ಪೆಟ್ಟು ತಿಂದು ಸುಮ್ಮನೆ ಕುಳಿತಿರುತ್ತಿದ್ದ ಇಂಡಿಯಾ that is Bharat ಈಗ ಬದಲಾಗಿದೆ. ಅದೀಗ ಸ್ವಾಭಿಮಾನಿ ಸಮರ್ಥ ಭಾರತವಾಗಿ ಎದ್ದು ನಿಂತಿದೆ. ನಮ್ಮ ಶಕ್ತಿ ಧರ್ಮವನ್ನು ರಕ್ಷಿಸಲು, ಅಧರ್ಮವನ್ನು ಮೆಟ್ಟಿಸಲು ಇರುವ ದೈವೀ ಶಕ್ತಿ. ನಮ್ಮೆಲ್ಲ ದೇವ ದೇವತೆಗಳ ಕೈನಲ್ಲಿ ಶಸ್ತ್ರ ಇರುವುದನ್ನು ನೋಡುತ್ತೇವೆ. ಒಂದು ಕೈನಲ್ಲಿ ಶಸ್ತ್ರ ಇದ್ದರೆ ಇನ್ನೊಂದು ಕೈ ಅಭಯವನ್ನು ನೀಡುವಂತಹ ಅಭಯ ಹಸ್ತವಾಗಿರುತ್ತದೆ. ಇಂಥ ಶಕ್ತಿಯ ಆವಾಹನೆಯನ್ನು ಭಾರತ ಮಾತೆಯ ನಾವೆಲ್ಲ ಮಕ್ಕಳು ಮಾಡುತ್ತಲೇ ಇರೋಣ. ಭಾರತ ಮಾತೆಯ ಸಿಂಧೂರವು ಸೂರ್ಯ ಚಂದ್ರರು.